ಹಲೋ ಗೈಸ್, ಗೆದ್ದು ಇತಿಹಾಸ ನಿರ್ಮಿಸಿದ ಆರ್ಸಿಬಿ. ಇನ್ನು ಆರ್ಸಿಬಿ ಇಂದು ಪಂಜಾಬ್ ಕಿಂಗ್ಸ್ ವಿರುದ್ಧ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಅಬ್ಬರಿಸಿದೆ. ಇದರ ಕೊನೆಯ 6 ಬಾಲ್ಗೆ ಬೇಕಿತ್ತು ಈಗ 10 ರನ್. dk ಅವರ ಮ್ಯಾಜಿಕ್ಕಿಂದ ಆರ್ಸಿಬಿ ಗೆದ್ದು ಬೀಗಿದೆ. ನೋಡ್ಬೋದು ಯಾವ ರೀತಿಯಾಗಿ ನಮ್ಮ ಆರ್ಸಿಬಿ ಬ್ಯಾಟಿಂಗ್ ಆಡಿದಂದರೆ. ಇನ್ನು ಮ್ಯಾಚ್ ಸಮರಿ ನೋಡೋದಾದರೆ, player of the match Virat Kohli ಕೊಟ್ಟರು. ವಿರಾಟ್ ಕೊಹ್ಲಿ ಅವರು 77 ರನ್ ಗಳಿಸಿ ಆರ್ಸಿಬಿಗೆ ಜಯ ತಂದು ಕೊಟ್ಟರು. ಮೊದಲಿಗೆ ಟಾಸ್ ಗೆದ್ದಂಥ ಆರ್ಸಿಬಿ ತಂಡ ಬಾಲಿಂಗ್ ಮಾಡಿತ್ತು. ಇನ್ನು ಬ್ಯಾಟಿಂಗ್ ಮಾಡಿದಂಥ ಕಿಂಗ್ಸ್ ತಂಡ ನಿಗದಿತ 20 ಓವರ್ಗೆ 6 ವಿಕೆಟ್ ಕಳೆದುಕೊಂಡು 176 ರನ್ ಹೊಡೆದಿತ್ತು. ಇನ್ನು ಪಂಜಾಬ್ ಪರ ಧವನ್ 45 ಹೊಡೆದರೆ, ಜಿತೇಶ್ ಶರ್ಮಾ 27, ಇನ್ನು ಪ್ರಭ್ ಸಿಮ್ರಾನ್ ಸಿಂಗ್ 25 ರನ್ ಹೊಡೆದರು. ಇನ್ನು ಆರ್ಸಿಬಿ ಪರ ಸಿರಾಜ್ ಮತ್ತು Maxwell ಈಗ ಜುಗಲ್ಬಂದಿ ಅಂತ ಹೇಳ್ಬೋದು. ಇಬ್ಬರು ತಲಾ ಎರಡೆರಡು ವಿಕೆಟ್ ಪಡೆದರೆ, ಯಶ್ ದಯಾಳ್ ಒಂದು ವಿಕೆಟ್ ಪಡೆದರು. ಇನ್ನು 177 ರನ್ ಗುರಿ ಬೆನ್ನತ್ತಿದಂಥ ಆರ್ಸಿಬಿ ತಂಡ ಈಗ 19.2 ಬಾಲ್ಗೆ ಈ ಒಂದು ಪಂದ್ಯ ಗೆದ್ದಿದೆ. ಅಂದರೆ 6 ವಿಕೆಟ್ ಕಳೆದುಕೊಂಡು 4 ವಿಕೆಟ್ಗಳ ರೋಚಕ ಗೆಲುವು ದಾಖಲಿಸಿತು. ಇನ್ನು ಆರ್ಸಿಬಿ ಪರ ವಿರಾಟ್ ಕೊಹ್ಲಿ 77 ರನ್ ಹೊಡೆದರೆ, ದಿನೇಶ್ ಕಾರ್ತಿಕ್ ಅಜೇಯ 28, ರಜತ್ ಪಾಟಿದಾರ್ ಅವರು ಕೂಡ 18 ರನ್ ಗಳಿಸಿದರು. ಹೀಗಾಗಿ ಇನ್ನು ಪಂಜಾಬ್ ಕಿಂಗ್ಸ್ ತಂಡದ ಪರ ಹರ್ಮನ್ಪ್ರೀತ್ ಬ್ರಾರ್ ಅವರು ಈಗ 2 ವಿಕೆಟ್ ಪಡೆದರೆ, ಕಗಿಸೋ ರಬಾಡ 2, ಸ್ಯಾಮ್ ಕರ್ನ್ 1 ವಿಕೆಟ್ ಪಡೆದರು. ಇನ್ನು ಆರ್ಸಿಬಿ ಪರ dk ಮತ್ತು ಲೋಮ್ರರ್ ಅವರ ಅಬ್ಬರ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಈ ಕೂಡ ಜಾಯ್ನ್ ಆಗಿ. ಅಲ್ಲಿನೂ ಕೂಡ ಸ್ಪೋರ್ಟ್ಸ್ ಬಗ್ಗೆ ಈಗ ಮಾಹಿತಿ ಬರ್ತಾ ಇರುತ್ತೆ. ಬಟ್ ಅದರ ಒಂದು ಲಿಂಕ್ ಏನಪ್ಪ ಅಂದರೆ ಡಿಸ್ಕ್ರಿಪ್ಷನ್ ಕೆಳಗೆ ಕೊಟ್ಟಿರ್ತೀನಿ. Thank you.